DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಹಾಗೂ BS Patil Yalgi sir ಅವರೇ, ಹಾಗೂ ಡಾಕ್ಟರ್ ನಂದಕುಮಾರ್ ಬೈರಿ ಅವರೇ, ಹಾಗೂ ಎಲ್ಲ ನಮ್ಮ ನ್ಯಾಯವಾದಿಗಳು, ನಮ್ಮೆಲ್ಲರ ಹಿರಿಯರು ಆಗಿರ್ತಕ್ಕಂಥ ಛಾಯಾಗಳು ಸಾಹೇಬ್, ಎಲ್ಲ ಹಿರಿಯರು, ಅವರಿವರ ಎಲ್ಲ ಹಿರಿಯರಾಗಿ ನೆರೆದಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರೇ, ಈ ದಿನ ಎಂತಹ ಸಂದರ್ಭದಲ್ಲಿ ನಾವೆಲ್ಲ ಬಂದು ನಿಂತಿದ್ದೀವಿ ಅಂತಂದ್ರೆ, ಇದು ಕೇವಲ ಒಂದು ಚುನಾವಣೆ ಮಾತ್ರ ಅಲ್ಲ, ಇದೊಂದು ಚಳವಳಿ. ಇದು ಯಾಕೆ ನಾವು ಇದನ್ನ ಚಳವಳಿ ಅಂತ ಹೇಳ್ತೀವಪ್ಪ ಅಂತಂದ್ರೆ, ಭಾರತ ದೇಶಕ್ಕೆ ಸ್ವತಂತ್ರ ತಂದು ಕೊಡುವಾಗ ಭಾರತ ದೇಶದಲ್ಲಿ ಎಂತಹ ಪರಿಸ್ಥಿತಿ ಇತ್ತೋ ಅದೇ ಸಂದರ್ಭವನ್ನ ಬಿಜೆಪಿ ಅಧಿಕಾರ ಬಂದಾಗಿನಿಂದ ದೇಶಕ್ಕೆ ತಂದು ಒದಗಿ ನಿಂತಿದೆ. ಎಂತಹ ಸಂದರ್ಭದಲ್ಲಿ ಅಂತಂದ್ರೆ, ಯಾವ ಇಂದಿರಾ ಗಾಂಧಿ ಅವರು ಎಲ್ಲ ಜನರಿಗೆ ಉದ್ಯೋಗ ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಎಲ್ಲರ ಖಾಸಗಿಯಲ್ಲಿರ್ತಕ್ಕಂಥ ಎಲ್ಲ ಏನು ಸಂಸ್ಥೆಗಳನ್ನ ಸರ್ಕಾರಿ ಸಂಸ್ಥೆಗಳನ್ನಾಗಿ ಮಾಡಿ ದೇಶದ ಜನರಿಗೆ ಉದ್ಯೋಗ ಕೊಡ್ತಕ್ಕಂಥ ಕೆಲಸ ಮಾಡಿದ್ರು. ಆ ಎಲ್ಲ ಸಂಸ್ಥೆಗಳನ್ನ ಮತ್ತೊಬ್ಬರಿಗೆ ಮಾರುವಂತ ಕೆಲಸ ಬಿಜೆಪಿ ಸರ್ಕಾರ ಮಾಡಿದೆ ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ. ಅದಕ್ಕೆ ಉದಾಹರಣೆಯಪ್ಪ ಅಂತಂದ್ರೆ, ದೇಶದ ವಿಮಾನ ನಿಲ್ದಾಣಗಳನ್ನ ಮಾರಿದ್ದಾರೆ.